ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇದೇ ಜನವರಿ 22ರ ರಾಮ ಮಂದಿರದ ಉದ್ಘಾಟನೆಯನ್ನು ಅತಿ ಎನ್ನುವಷ್ಟು, ಒಂದು ರೀತಿಯಲ್ಲಿ ಹೇಳಬೇಕು ಅಂದರೆ ವಾಕರಿಕೆ ಬರುವಷ್ಟು, ಇಲ್ಸಲ್ದಿರ್ತಕ್ಕಂಥ ಇಲ್ಲದೇ ಇರುವ ವಿಚಾರಗಳನ್ನು ಒಂದಷ್ಟು ತುಂಬಿಕೊಂಡು ಕೆಟ್ಟ ಪ್ರಚಾರ ಮಾಡ್ತಾ ಇರೋರು ಮಾಧ್ಯಮಗಳು ಮತ್ತು ಈ ಅಂಧಭಕ್ತರು, ವಾಟ್ಸಪ್ ಯೂನಿವರ್ಸಿಟಿ. ಆಯಿತು, ಕೋರ್ಟ್ ತೀರ್ಪು ಕೊಡ್ತು, ಅದು ಹೆಂಗೆ ಬಂತು ಎಲ್ಲರಿಗೂ ಚೆನ್ನಾಗಿ ಗೊತ್ತು. ರಾಮ ಮಂದಿರ ಇನ್ನೂ ಪೂರ್ತಿ ಆಗೇ ಇಲ್ಲ. ಮುಂದೆ ಇನ್ನೂ ಸಹ ನಾಳೆ ಹೇಳ್ತೀನಿ ಮತ್ತೆ ನಾನು, ಅದು ಪೂರ್ತಿ ಕಟ್ಟಡನೇ ಮುಗಿದಿಲ್ಲ. ಎಲೆಕ್ಷನ್ ಪ್ರಚಾರಕ್ಕೋಸ್ಕರ, ಇವರು ಎಲೆಕ್ಷನ್ ತೆವಲಿಗೋಸ್ಕರ ರಾಮನ ಬಳಸ್ಕೊಂಡು ಇವತ್ತು ತರಾತುರಿಯಲ್ಲಿ ದೇಶದ ಮೊದಲ ಪ್ರಜೆಗೂ ಸಹ ಆಹ್ವಾನ ಕೊಡದಲೆ ಉದ್ಘಾಟನೆ ಮಾಡಕ್ಕೆ ಹೊರಟಿದ್ದಾರೆ. ನಿಮಗೆ ಗೊತ್ತಿದೆ. ಇದನ್ನ ಬಹುಶಃ ಜಗತ್ತು ಕಂಡರಿಯದ ದೊಡ್ಡ ಘಟನೆ ಅನ್ನೋ ಥರ ಈ ಮಾಧ್ಯಮಗಳು ಇವತ್ತು ಅದನ್ನು ಚಿತ್ರಿಸ್ತಾ ಇದ್ದಾರೆ. ಮತ್ತು ಸೋಷಿಯಲ್ ಮೀಡಿಯಾ, ಅದರಲ್ಲೂ ಈ ಅಂಧ ಭಕ್ತರು, ವಾಟ್ಸಪ್ ಯೂನಿವರ್ಸಿಟಿಲಿ ಬರೋ ಸುದ್ದಿಗಳು ನೀವೆಲ್ಲ ನೋಡಿದ್ರ. ಇದ್ರ ನಡುವೆ ಇನ್ನೊಂದು, ಮೋದಿಯವರು ಅಂದರೆ ದೊಡ್ಡ ಹುಲಿ, ಸಿಂಹ, ಕರಡಿ ಮತ್ತು ಇನ್ನೇನೋ ಅಂತ ಪ್ರಾಣಿಗಳೆಲ್ಲ ಹೋಲಿಸ್ಕೊಂಡು ಮಾಲ್ಡೀವ್ಸ್ ವಿಚಾರ ಇದೆಯಲ್ಲ, ಅದನ್ನು ದೊಡ್ಡ ಮಟ್ಟದಲ್ಲಿ ಬಹಳ ದೊಡ್ಡ ಗೆಲುವು ಅನ್ನೋ ಥರ ಮಾತಾಡ್ತಾ ಇದ್ದಾರೆ. ನಮ್ಮ ಸ್ಪರ್ಧೆ ಇರಬೇಕಾದ್ ಯಾರ ಜೊತೆ ರೀ? ಯಾವ ಸಣ್ಣ ಪುಟ್ಟ ದೇಶಗಳ ಜೊತೆನೋ ಅಥವಾ ಸಣ್ಣ ಸಣ್ಣ ಜೊತೆ ಅಲ್ಲ. ಇವು ಇದುವರೆಗೂ ಸಹ ಯಾವುದೋ ಕಿತ್ತೋಗಿರೋ ಪಾಕಿಸ್ತಾನನ ತೋರಿಸ್ಕೊಂಡು BJPಯವರು, ಅದರಲ್ಲೂ ಮೋದಿಯವರು ಗುಮ್ಮ ತೋರಿಸ್ತಾ ಇದ್ರು. ಪಾಕಿಸ್ತಾನ ಆಗಲಿ ಯಾವ ಸಹ ನಮಗೆ ಸರಿಯಾದ ಸ್ಪರ್ಧಿಗಳೇ ಅಲ್ಲ. ಆದರೂ ಅದನ್ನು ಪಾಕಿಸ್ತಾನ ಅಂತ ಒಂದು ಯಾವುದೋ ಒಂದು ದರಿದ್ರ ದೇಶವನ್ನು ತೋರಿಸ್ಕೊಂಡು ಅವರು ನಮಗೆಲ್ಲ ಗುಮ್ಮ ತೋರಿಸ್ತಾ ಇದ್ರು. ಹಾಗೆ ಮಾಲ್ಡೀವ್ಸ್ ಗೊತ್ತಲ್ಲ ನಿಮಗೆ, ಮೊನ್ನೆ ಎಲ್ಲ ಇಬ್ಬರು ಮಂತ್ರಿಗಳು ಮೋದಿಯವ್ರ ಬಗ್ಗೆ ಏನೋ ಕೆಟ್ಟ ಮಾತಾಡಿದ್ರು ಅಂತೇಳಿ ಅಲ್ಲಿ ಸರ್ಕಾರನವ್ರನ್ನ ಅಧಿಕಾರದಿಂದ ಕೆಳಗಿಳಿಸ್ತು. ಆದರೂ ಸಹ ಏನೋ ದೊಡ್ಡ ದಾಳಿ ಮಾಡ್ಬಿಡ್ಬೇಕು ಇವಾಗ, ಅಥವಾ ದೊಡ್ಡ ಮೋದಿಯವ್ರ ವಿಜಯ ಅನ್ನೋ ಥರ ಮಾಡ್ತಾ ಇದ್ದಾರೆ. ಆದರೆ ಇವತ್ತಿನ ಜಾಗತೀಕರಣ ಸಂದರ್ಭದಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಯಾವುದೇ ಒಂದು ಸುತ್ತಮುತ್ತ ಇರುವ, ನಮ್ಮ ದೇಶದ ಸುತ್ತಮುತ್ತ ಇರ್ತಕ್ಕಂಥ ಸಣ್ಣ ಸಣ್ಣ ದೇಶಗಳಾಗಲಿ, ದ್ವೀಪರಾಷ್ಟ್ರ, ಅದು ಮಾಲ್ಡೀವ್ಸ್ ದ್ವೀಪರಾಷ್ಟ್ರ ನಿಮ್ಗೆ ಗೊತ್ತಿದೆ, ದ್ವೀಪರಾಷ್ಟ್ರ ಆಗಲಿ ಯಾವುದನ್ನು ನೆಗ್ಲೆಕ್ಟ್ ಮಾಡಂಗಿಲ್ಲ. ಅವ್ರ ಜೊತೆ ಚೆನ್ನಾಗಿರ್ಬೇಕು ನಾವು. ಇಲ್ಲ ಅಂದರೆ ಇನ್ಯಾವುದೋ ಒಂದು ಪ್ರಬಲ ರಾಷ್ಟ್ರ, ಅದರಲ್ಲೂ ಪಕ್ಕದಲ್ಲಿರ್ತಕ್ಕಂಥ ಚೈನಾ ಬಂದು ಅಲ್ಲಿ ತನ್ನ ಡೇರೆಯನ್ನು ಹಾಕುತ್ತೆ. ಆಲ್ರೆಡಿ ಗೊತ್ತಿದೆ ನಿಮಗೆ, ಚೈನಾದಲ್ಲಿ ಒಂದು ಏರ್ಪೋರ್ಟ್ ಕಟ್ಟಿದ್ದಾರೆ ಅವರು, ಸಾರಿ ಚೈನಾದವರು ಶ್ರೀಲಂಕಾದಲ್ಲಿ. ಪಾಕಿಸ್ತಾನ ಜೊತೆ ಚೆನ್ನಾಗಿದ್ದಾರೆ, ನೇಪಾಳ ಜೊತೆ ಚೆನ್ನಾಗಿದ್ದಾರೆ. ನೀವು ಒಂದು ಚೂರು ಯಾಮಾರಿದ್ರೆ ಸುತ್ತಮುತ್ತ ಬಂದು ಕವರ್ ಮಾಡಕ್ಕೆ ಕುತ್ಕೋತಾರೆ. ಮುಂದೆ ಅವರು ಮಿಲಿಟರಿ ನೆಲೆಗಳನ್ನ ಮಾಡ್ಕೋತಾರೆ. ಅದೆಲ್ಲ ಏನಾಗುತ್ತೆ ಅಂತ ಚೆನ್ನಾಗಿ ಗೊತ್ತಿದೆ. ಇದು ಯಾವ್ದು ಅರಿವಿಲ್ದಲೆ ಶತಮೂರ್ಖರ ಥರ ಈ ಒಂದಷ್ಟು ಅಂಧಾಭಿಮಾನಿಗಳು ಗುಗ್ಗುಗಳ ಥರ ಇನ್ನೋ ದೊಡ್ಡ ವಿಜಯ, ಮಾಲ್ಡೀವ್ಸ್ ಅಂದ್ರೆ ಏನು ಧ್ವಂಸ ಮಾಡಬೇಕು ಅನ್ನೋ ಥರ ಒಂದಷ್ಟು ಚಿತ್ರ ವಿಚಿತ್ರ ಮಾತುಗಳನ್ನ, ಅವತಾರಗಳನ್ನ ಆಡ್ತಾ ಇದ್ದಾರೆ. ಹೌದು, ಕೇಂದ್ರ ಸರ್ಕಾರ ಏನು ಮಾತಾಡ್ತಾ ಇಲ್ಲ ನಿಜ, ಆದರೆ ಬಾಲಂಗೋಚಿಗಳಿದಾವಲ್ಲ, ಬಾಲಂಗೋಚಿಗಳು, ಮೋದಿ ಭಕ್ತರು ತಕ್ಕನ ಕುಣಿತಾ ಇದ್ದಾರೆ. ಅದೆಲ್ಲ ಆಗ್ಬೇಕಾಯ್ತು, ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಇವತ್ತು ತಂತ್ರಜ್ಞಾನ ಎಷ್ಟು ಮುಂದುವರೆದಿದೆ ಅಂದರೆ, ನಿಮ್ಗೆ ಎಷ್ಟು ಜನ ಇದ್ದೀರಾ, ಎಷ್ಟು ಕೋಟಿ ಜನ ಇದ್ದೀರಾ, ಮಿಲಿಟ್ರಿ ಎಷ್ಟು ದೊಡ್ಡದಿದೆ, ಅದು ಏನು ಲೆಕ್ಕ ಇರಲ್ಲ, ಏನು ಲೆಕ್ಕ ಇಲ್ಲ. ಅದಕ್ಕೂ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಮತ್ತೊಂದು ಬೃಹತ್ ರಾಷ್ಟ್ರ, ನೀವು ಒಪ್ಲಿ ಬಿಡ್ಲಿ, ಭಕ್ತರು ಏನೋ ಒಪ್ಪೋದು, ಏ ಚೈನಾದವ್ರು ನಮ್ಮ ಮುಂದೆ ಏನಿಲ್ಲ ಅಂತ, ಅವೆಲ್ಲ ಕತೆಗಳೇನಿಲ್ಲ, ಅವೆಲ್ಲ ಏನೂ ಇಲ್ಲ. ಅದು ಒಂದು ಪ್ರಬಲ ರಾಷ್ಟ್ರ, ಒಪ್ಕೋಬೇಕದನ್ನ. ಅಂಥದ್ದು ನಮ್ಮ ಪಕ್ಕದಲ್ಲಿರುವಾಗ ಯಾವತ್ತೂ ಡೇಂಜರ್ ಆಗಿರೋ ದೇಶ, ಸುತ್ತಮುತ್ತ ಸಣ್ಣ ಪುಟ್ಟ ದೇಶಗಳನ್ನ ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ತನ್ನ ಠಿಕಾಣಿ ಹೂಡ್ತಾ ಇದೆ ಅಂದರೆ ನೀವು ಮೂರ್ಖರ ಥರ ವರ್ತಿಸೋದು ತಪ್ಪು. ಭಾರತದಂಥ ಒಂದು ಬೃಹತ್ ಪ್ರಜಾಪ್ರಭುತ್ವ ರಾಷ್ಟ್ರ, ನಮ್ಮ ವಿದೇಶಾಂಗ ನೀತಿ ಮೊದಲ ಥರ ಅಲ್ಲ, ನಾವು ಅದರಲ್ಲೂ ಸುತ್ತಮುತ್ತ ಇರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿರ್ಬೇಕು. ಇದನ್ನ ಅರ್ಥ ಮಾಡ್ಕೊಂಡಲ್ಲೇ ಸುಮ್ಮನೆ ಕೋತಿಗಳ ಥರ ಕುಣಿತಾ ಇದ್ರೆ ಕೆಲವೊಂದಷ್ಟು ಅಂಧಭಕ್ತರು ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಮತ್ತೆ ಇದೇ ವಿಚಾರ ಇನ್ನೊಂದು ಹೇಳ್ಬೇಕು ಅಂದರೆ, ನಿಮ್ಗೆ ಗೊತ್ತಿದೆ, ಈ ಉಡುಪಿಯ ಪೇಜಾವರ ಸ್ವಾಮಿ ಹಿಂದಿದ್ದವರು ಲಂಕೇಶ್ ಅವಲು ಕರೆಯೋರು ಶಕುನೀತ ಅಂತ ಹೇಳ್ಬಿಟ್ಟು. ಬಾಬ್ರಿ ಮಸೀದಿ ಬೀಳ್ಸಲ್ಲಿ ಈ ಶಕುನಿದು ಪಾತ್ರ ಇತ್ತು ಅಂತ. ಶಕುನಿದು ಮರಿ ಇದು, ಇನ್ನೊಂದು ಮರಿ ಶಕುನಿ ಇದು. ಈ ಮನುಷ್ಯ ಒಬ್ಬ ಯತಿನ ಜವಾಬ್ದಾರಿ ಸ್ಥಾನದಲ್ಲಿ ಏನು ಮಾತಾಡಬೇಕು ಏನು ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಒಳ್ಳೆ ಮೂರನೇ ದರ್ಜೆಯ ಭಕ್ತರ ಥರ ಮಾತಾಡ್ತಾ ಇದ್ದಾರೆ, ಪ್ರಚೋದನೆ ಮಾಡ್ತಾ ಇದ್ದಾರೆ. ಅವ್ರು. ಈ ಮನುಷ್ಯನ ದೇಶದ್ರೋಹದ ಕೆಲಸ ಒಳಗಾಕ್ಬೇಕು. ಯಾಕೆಂದ್ರೆ ರಾಮ ಮಂದಿರನ ಕಾಪಾಡ್ಕೊಳ್ಳೋದೇ ದೊಡ್ಡ ವಿಷಯ ಅನ್ನೋ ಥರ ಯಾರೋ ಈಗ ಆಲ್ರೆಡಿ ಬಾಂಬ್ ಹಿಡ್ಕೊಂಡು ನಿಂತ್ಬಿಟ್ಟಿದ್ದಾರೆ, ಹಾಕಕ್ಕೆ ಹೊಡೆದಾಕ್ಬಿಡ್ತಾರೆ ಅನ್ನೋ ಥರ ಮನುಷ್ಯ ಮಾತಾಡ್ತಾ ಇದ್ದಾನೆ. ಅಂದ್ರೆ ಇವ್ರಿಗೇನು ಆ ಥರ ಏನಾದ್ರು ಪ್ರಚೋದನೆ ಕೊಡಬೇಕು, ಯಾರಾದರೂ ಆ ಥರ ಪ್ರಯತ್ನ ಪಡಬೇಕು, ಅದ್ರ ಮುಖಾಂತರ ತಮ್ಮ ಬೇಳೆ ಬೇಯಿಸ್ಕೋಬೇಕು, ಅಧಿಕಾರಕ್ಕೆ ಬರಬೇಕು ಅನ್ನೋ ಹುನ್ನಾರ ಇರಬೇಕು. ಅದಕ್ಕೋಸ್ಕರ ಈತನಿಗೆ ನಾವು ಒಂದು ರೀತಿ ಈ ರೀತಿಯ ಮಾತುಗಳನ್ನ, ಸಂಚಿನ ಮಾತುಗಳನ್ನ ಆಡೋಕ್ಕೆ ಈತನಿಗೆ ಗುತ್ತಿಗೆ ಕೊಟ್ಟಿರೋನೋ ಗೊತ್ತಿಲ್ಲ. ಇಲ್ಲ ಅಂದ್ರೆ ಒಬ್ಬ ಜವಾಬ್ದಾರಿ ಸ್ಥಾನ ಇರ್ತಕ್ಕಂಥವ್ರು ಈ ತರ ಅವಿವೇಕದ ಮಾತುಗಳನ್ನ ಪದೇ ಪದೇ ಆಡ್ತಿರಲಿಲ್ಲ. ರಾಮ ಅಂದ್ರೆ ದೇಶಭಕ್ತಿ, ದೇಶಭಕ್ತಿ ಅಂದ್ರೆ ರಾಮ. ನೀವು ಏನ್ ಬೇಕಾದ್ರೂ ಅನ್ಕೊಳ್ಳಿ, ನಿಮ್ಮ ಹಣೆ ಬರೋದು. ರಾಮ ಅಂದ್ರೆ ಹಿಂದೂ ರಾಷ್ಟ್ರ ಅಂತ, ಹಿಂದೂ ನಾವೆಲ್ಲವನ್ನು ನಾನು ಪದೇ ಪದೇ ಹೇಳ್ತಾ ಇದ್ದೀನಿ. ದಯವಿಟ್ಟು ನುಗ್ಗಿ ಉಡುಪಿಯ ಅಷ್ಟಮಠಗಳಿಗೆ ನುಗ್ಗಿಬಿಟ್ಟು ಅಲ್ಲಿ ಯಾವನ್ ಪಂಕ್ತಿ ಭೇದ ಮಾಡ್ತಾ ಇರ್ತಾನೆ ಅದನ್ನ ಕಿತ್ ಬಿಸಾಕಿ ಫಸ್ಟು. ಉಡುಪಿ ಯತಿ ಸಮೇತ ಕುತ್ಕೊಳ್ಳಪ್ಪ, ನನ್ನ ಜೊತೆ ಕುತ್ಕೊಂಡು ಅಷ್ಟಮಠಾಧೀಶ ಊಟ ಮಾಡಿ ಅಂತೇಳಿ ನೋಡೋಣ. ಅದು ಬಿಟ್ಬಿಟ್ಟು ಬರೀ ಡೋಂಗಿ ಹೊಡ್ಕೊಂಡು ಕುತ್ಕೊಂಡಲ್ಲಿ ಮತ್ತೆ ಪ್ರಚೋದನೆ ಬೇರೆ, ಗಲಭೆಗೆ ಕಾರಣ ಆಗ್ತಿತ್ತು ನಮ್ಮ ಮಾತುಗಳು. ಕೆಲವು ಅಮಾಯಕರು ಗೊತ್ತಿರಲ್ಲ. ಹಂಗಾಗಿ ಈ ಮನುಷ್ಯನನ್ನ ಈಗಲೇ ದೇಶದ್ರೋಹದ ಕೇಸಲ್ಲಿ ಅರೆಸ್ಟ್ ಮಾಡಬೇಕು.
ಇಲ್ಲಾಂದ್ರೆ ಮುಂದಿನ ಅನಾಹುತಕ್ಕೆ ಈ ಮನುಷ್ಯ ಕಾರಣ. ಸುಮ್ ಸುಮ್ಮನೆ ಹಬ್ಬಿಸ್ತಾ ಇರೋದು, ಸುಮ್ ಸುಮ್ಮನೆ ಹಬ್ಬಿಸ್ತಾ ಇರೋದು. ಯಾರೋ ಹೊಡೆದಾಕ್ಬಿಡ್ತಾರೆ ಇವಾಗ, ಯಾರೋ ರಾಮ ಮಂದಿರ ಇದು ಮಾಡ್ಬಿಡ್ತಾರೆ, ಕಾಪಾಡ್ಕೊಳೋದು ಅಷ್ಟು ಕಷ್ಟ ಆಗಿದೆ. ಈತ ಇದೇ ಅಲ್ಲ, ತುಂಬ ಈ ಥರ ಅವಿವೇಕದ ಮಾತುಗಳನ್ನ ಪದೇ ಪದೇ ಆಡಿದ್ದಾರೆ. ಬ್ರಾಹ್ಮಣರ ಹೆಣ್ಮಕ್ಳನ್ನ ಬೇರೆ ಯಾರು ಮದುವೆ ಆಗಬಾರ್ದು ಅಂತ ಹೇಳೋದು, ಅಥವಾ ಮೊಟ್ಟೆ ವಿಷಯದಲ್ಲಿ ಈತ ಎಲ್ಲದಕ್ಕೂ ಆ ಅಷ್ಟಮಠದಲ್ಲಿ ಇವ್ರ ಗುರುಗಳು ಅಷ್ಟೇನೆ, ಇವರು ಅಷ್ಟೇನೆ, ಇವರಿಬ್ಬರೇ ಪದೇ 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 ಎಲ್ಲದಕ್ಕೂ ಎಲ್ಲದಕ್ಕೂ ಮೂಗು ತೋರಿಸೋದು. ನಿಮ್ಮ ಮಿತಿಗಳೇ ಗೊತ್ತಿಲ್ಲ ನಿಮ್ಗೆ, ನೋಡ್ಕೋತಾ ಇಲ್ಲ. ಏನೋ ದೊಡ್ಡ ಇವರು ಒಂಥರ ಎಲ್ಲಾನು ಸಹ ಸಜೆಷನ್ ಕೇಳ್ತಾರೆ ಒಂಥರ. ಮೊಟ್ಟೆ ವಿಚಾರಕ್ಕೆ ಮಾತಾಡ್ತಾ ಇದ್ರು, ಅಥವಾ ಮತ್ತೆ ಇದೇ ಬ್ರಾಹ್ಮಣ ಹೆಣ್ಮಕ್ಳು ಬೇರೆ ಮದುವೆ ಆಗ್ಬಾರ್ದು ಅಂತ ಮಾತಾಡ್ತಾ ಇದ್ರು. ಈಗ ಅಯೋಧ್ಯೆ ವಿಚಾರದಲ್ಲಿ ರಾಮ ಮಂದಿರ ಯಾರೋ ಕೆಡಬಿಡ್ತಾರೆ ಅಂತ ಮಾತಾಡ್ತಾ ಇದ್ದಾರೆ. ಇದೆಲ್ಲ ಏನ್ ತೋರಿಸುತ್ತೆ? ಇವರ ಕೊಳಕ್ ಮನಸ್ಥಿತಿಯನ್ನು ತೋರಿಸುತ್ತೆ ಅಷ್ಟೇನೆ. ಮತ್ತೆ ನಾವು ಹಿಂದೂಗಳೆಲ್ಲ ಒಗ್ಗಟ್ಟಾಗಿರ್ಬೇಕು, ಹಿಂದೂ ನಾವೆಲ್ಲ ಅಂತ ಪುಂಗಾಣಿ ಬಿಡ್ತಾರೆ. ಇವ್ರ ಗುರುಗಳು ಹೇಳ್ತಾ ಇದ್ರು ಬ್ರಾಹ್ಮಣ್ಯ ಬೇರೆ, ಹಿಂದುತ್ವ ಬೇರೆ ಅಂತ ಹೇಳ್ಬಿಟ್ಟು ಓಪನ್ ಆಗಿ ಹೇಳ್ತಾ ಇದ್ರು ಅವರು, ಅಲ್ವಾ? ಇಂಥವ್ರ ಬಗ್ಗೆ ಎಚ್ಚರವಾಗಿರ್ಬೇಕು. ಮತ್ತೆ ಮೋದಿಯವರು ವೀರ ಧೀರ ಹುಲಿ ಸಿಂಹ ಕರಡಿ ನರಿ ಇನ್ನೇನೇನೋ ಪ್ರಾಣಿಗಳ ಹೆಸರನ್ನೆಲ್ಲ ಕೊಟ್ಕೊಂಡು ಈ ಥರ ಎಲ್ಲ ವಿಜೃಂಭಿಸೋದಕ್ಕಿಂತ ಮೊದಲನೇದಾಗಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ತುಂಬ ಸರಳವಾಗಿ ಸುತ್ತಮುತ್ತ ಇರ್ತಕ್ಕಂಥವ್ರ ಜೊತೆ ಚೆನ್ನಾಗಿರ್ಬೇಕು. ನಮ್ಮ ಹಳ್ಳಿ ಕಡೆ ಒಂದು ಗಾದೆ ಹೇಳ್ತಾರೆ, ಅರಮನೆ ಇಲ್ದರು ಬದುಕ್ಬೋದು, ನೆರೆಮನೆ ಇಲ್ದರು ಬದುಕಕ್ಕಾಗಲ್ಲ. ಎಷ್ಟೇ ಇದ್ರೂ ನೆರೆಮನೆ ಬೇಕಾಗುತ್ತೆ. ಅದರಲ್ಲೂ ಇವತ್ತು ಇಲ್ಲ ಅಂದ್ರೆ ಇನ್ಯಾವನೋ ಬಂದು ಇನ್ಯಾವನೋ ನೆರವಾಗ್ತಾನೆ. ಆವಾಗ ಬಾಯ್ ಬಡ್ಕೊಳ್ಳೋದ್ಕಿಂತ ನಮ್ಮ ವಿದೇಶಾಂಗ ನೀತಿ ಇದೆಯಲ್ಲ, ಆದರೂ ಸಹ ಬುದ್ಧನ ಗಾಂಧಿಯ ದೇಶದ ಜನ ನಾವು. ಏಕೆಂದರೆ ಜಗತ್ತು ಗಾಂಧಿಯನ್ನು ಮೆಚ್ಚಿದ್ದು, ಸತ್ಯಾಗ್ರಹ ಒಂದು ಹೊಸ ಅಸ್ತ್ರವನ್ನು ಜಗತ್ತಿಗೆ ಕೊಟ್ಟ ಮೇಲೆ ಗಾಂಧೀಜಿಯವ್ರನ್ನ ಇಡೀ ಜಗತ್ತು ಮೆಚ್ಕೊತ್ತು. ಹಂಗೆ ನಾವು ಹಿರಿಯಣ್ಣನ ಥರ ಸುತ್ತಮುತ್ತ, ಅದು ಬಾಂಗ್ಲಾದೇಶ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಮತ್ತು ಮ್ಯಾನ್ಮಾರ್ ಇರ್ಬೋದು, ನೇಪಾಳ ಇರ್ಬೋದು, ಎಲ್ಲ ಭೂತಾನ್ ಇರ್ಬೋದು, ಈ ಸುತ್ತಮುತ್ತ ಏನಿದೆ ಈ ಸಣ್ಣ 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 ರಾಷ್ಟ್ರಗಳು ಯಾವುದನ್ನೂ ನೆಗ್ಲೆಕ್ಟ್ ಮಾಡ್ದಂಗೆ ಎಲ್ಲರನ್ನೂ ವಿಶ್ವಾಸ ತಗೋಬೇಕು. ಅದು ಬಿಟ್ಟು ಯಾವುದೋ ಒಂದು ಸಣ್ಣ ದೇಶ ನಮಗೆ ಕಂಪೇರ್ ಮಾಡೋಕ್ಕಾಗಲ್ಲ, ಯಾರೋ ಪಾಕಿಸ್ತಾನ, ಅದನ್ನೊಂದು ಭೂತ ತೋರಿಸ್ಕೊಂಡು ಗುಮ್ಮ ತೋರಿಸ್ಕೊಂಡು ನೀವುಗಳು ಈ ಜನಗಳನ್ನ ಎಷ್ಟು ದಿವಸ ಅಂತ ಯಾಮರ್ಸ್ತೀರಾ, ಯಾಮರ್ಸೋಕ್ಕಾಗಲ್ಲ ಅಂತ ಹೇಳ್ತಾ, ಮಾಲ್ಡೀವ್ಸ್ ವಿಚಾರದಲ್ಲಿ ನಮ್ಮಲ್ಲಿ ಬಿಸ್ನೆಸ್ ಮಾಡ್ತಾ ಆಲ್ರೆಡಿ ಹೋಟೆಲ್ಗಳು ಮತ್ತೊಂದು ಎಲ್ಲ ಇಟ್ಟು ಮಾಡಿದ್ರೆ ತಾನೇ ಅಲ್ಲಿ ಒಂದು ಸಣ್ಣ ದ್ವೀಪ ರಾಷ್ಟ್ರ, ಅದನ್ನು ಸಹ ನಾವು ಆಯಿತು, ಅವ್ರು ಕ್ರಮ ತಗೊಂಡಿದ್ದಾರೆ, ಎಲ್ಲ ಆಗಿದೆ. ಹಿರಿಯಣ್ಣನ ಥರ ಎಲ್ಲರೂ ಸಹ ಜೊತೆ ಸಹಬಾಳ್ವೆಯಿಂದ ನಡ್ಕೋಬೇಕು. ಇಲ್ಲಾಂದರೆ ಚೈನಾ ಬಂದು ಕೂತ್ಕೊಂಡು ತನ್ನ ಆಟವನ್ನು ಶುರು ಮಾಡುತ್ತೆ. ಶತ್ರುಗಳನ್ನ ನಾವು ಸುಮ್ಮನೆ ಬೀದಿಲೋಗ ಮಾರಿನ ಮೈಮೇಲೆ ಹಾಕೊಂಡಂಗಾಗುತ್ತೆ. ಸುಮ್ಮನೆ ಇಲ್ಲೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಪುಂಗದನ್ನ ನಿಲ್ಲಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.